ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮ ಪಂಚಾಯತಿಗೆ ಸೇರಿದ ಸ್ವಚ್ಛ ಸಂಕೀರ್ಣದ ಘಟಕಕ್ಕೆ ಹೋಗಲು ಯಾವುದೇ ದಾರಿ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ. ಕಳೆದ ಎರಡು ಮೂರು ವರ್ಷಗಳಿಂದ ಯಾವುದೇ ಕಸ ವಿಲೇವಾರಿಯಾಗದೆ ಅನೈತಿಕ ಚಟುವಟಿಕೆಗಳ ತಾಣವಾಗಿರುವ ಕಸ ವಿಲೇವಾರಿ ಘಟಕ ಸ್ಥಳಕ್ಕೆ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಮೊದಲು ಭೇಟಿ ಕೊಟ್ಟು ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಪಾಂಡವಪುರ ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ನಿರ್ಮಿಸಿರುವ ಸಂಕೀರ್ಣಗಳು ಇಂದು ಸ್ವಚ್ಛತೆಗೆ ಮಾದರಿಯಾಗಬೇಕಾಗಿದೆ. ಆದರೆ ಇಲ್ಲಿ ಸ್ವಚ್ಛತೆಯೇ ಮಂಗಮಾಯವಾಗಿದೆ. ಸಾರ್ವಜನಿಕರಲ್ಲಿ ಈ ಬಗ್ಗೆ ಆಕ್ರೋಶ ವ್ಯಕ್ತವಾಗಿದೆ. ಮಾಹಿತಿ ಹಕ್ಕು ವೇದಿಕೆ ಮುಖಂಡರಿಂದ ಗಂಭೀರ ಟೀಕೆಗಳು ಬರ್ತಿದ್ದಾವೆ. ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿರ್ಮಿಸಿರುವ ಕಸ ವಿಲೇವಾರಿ ಘಟಕ ಇಂದು ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿ ನಾಶವಾಗುವ ಸ್ಥಿತಿಗೆ ಬಂದಿದೆ.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ನಿಮಗೆ ಏನು ತೋರ್ಸಿಗೆ ಬಂದಿದ್ದೀವಿ ಅಂತಂದರೆ, ಕೆನ್ನಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕೂಗಳತೆ ದೂರದಲ್ಲೇ ಶಾಸಕರ ಕ್ಷೇತ್ರದಲ್ಲಿರುವ ಕೆನ್ನಾಳು ಕಸ ವಿಲೇವಾರಿ ಘಟಕಕ್ಕೆ ಬಂದಿದ್ದೀವಿ. ಸರ್ಕಾರದ ಹಣ ಯಾವ ರೀತಿ ದುರುಪಯೋಗ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅನ್ನೋದ ಕಣ್ಣಾರೆ ವೀಕ್ಷಕರೇ ನೀವೇ ನೋಡೋಣ ಬನ್ನಿ. ರಿಯಾಲಿಟಿ ಚೆಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಸ್ವರ್ಣ ಟಿವಿ ವಿಶೇಷವಾಗಿ ವರದಿ ಮಾಡುತ್ತಿದೆ. ಬನ್ನಿ ನೋಡೋಣ. ದಾರಿಯೇ ಕಾಣದ ಈ ಕೆನ್ನಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವ ಸ್ವಚ್ಛತಾ ಸಂಕೀರ್ಣ ಯಾವ ರೀತಿ ಕಂಪೆಯಾಗಿ ಮಾರ್ಪಾಟಾಗಿದೆ ನೀವೇ ಒಂದು ಕ್ಷಣ ನೋಡಿ. ಸರ್ಕಾರದ ಹಣ ಸ್ವಚ್ಛತಾ ಅಭಿಯಾನ ಯಾವ ರೀತಿ ಎಲ್ಲ ಯೂಸ್ ಮಾಡ್ತಾರೆ, ಯಾವ ರೀತಿ ಎಲ್ಲ ಬಳಸ್ತಾರೆ, ಇದು ಯಾವ ರೀತಿ ಉಪಯೋಗ ಆಗ್ತಿದೆ ಅಂತ ನೀವೇ ಕಣ್ಣಾರ ವೀಕ್ಷಣೆ ಮಾಡಿ. ಮಂಡ್ಯ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಕೆ ಆರ್ ನಂದಿನಿ ಮೇಡಮ್ ಅವರು ಸ್ವಚ್ಛತಾ ಅಭಿಯಾನ ಅಂತ ಕಾರ್ಯಕ್ರಮ ನಡೆಸ್ಕೊಂಡ್ರು. ಅದೇ ಈ ಜಿಲ್ಲಾ ಪಂಚಾಯಿತಿ ಕರ್ನಾಟಕ ಸರ್ಕಾರದಲ್ಲಿರುವ ತಾಲೂಕ್ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೆನ್ನಾಳು ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಜೀವ್ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನಿರ್ಮಿಸಲಾಗಿರುವ ಸ್ವಚ್ಛತಾ ಸಂಕೀರ್ಣ ಯಾವ ಮಟ್ಟಿಗೆ ಆ ಕಸದ ಪೊಂಪೆಯಾಗಿ ಬಿದ್ದಿದೆ, ಸರ್ಕಾರದಿಂದ ಬರುವಂತಹ ಹಣವನ್ನು ಯಾವ ರೀತಿ ಇವರು ದುರುಪಯೋಗ ಪಡಿಸ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದ ಸಾರ್ವಜನಿಕರಲ್ಲಿ ಪ್ರಶ್ನೆ ಮಾಡಿ ಕೇಳಬೇಕಾಗುತ್ತದೆ. ಮತ್ತೆ ಅಧಿಕಾರಿಗಳೇ ಆಗ್ಲಿ ಇದ್ರ ಬಗ್ಗೆ ಗಮನ ಕೊಟ್ಟಿದ್ದಾರಾ ಅಥವಾ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆಯಾಗೇ ಉಳಿದಿದೆ.
ಸರ್ಕಾರ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಈ ಘಟಕದಲ್ಲಿ ಸ್ವಚ್ಛತೆ ಇಲ್ಲ, ಕಾರ್ಯನಿರ್ವಹಣೆ ಮೊದಲೇ ಇಲ್ಲ.
ಸ್ವಚ್ಛ ಸಂಕೀರ್ಣ ಘಟಕವನ್ನು ಗ್ರಾಮದಿಂದ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಜನರಿಗೆ ತಲುಪಲು ಅಸಾಧ್ಯವಾದ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಯಾವುದೇ ರಸ್ತೆ ಸಂಪರ್ಕವಿಲ್ಲ, ವಿದ್ಯುತ್ ವ್ಯವಸ್ಥೆ ಇಲ್ಲ, ಯಂತ್ರೋಪಕರಣಗಳಂತೂ ಮೊದಲೇ ಇಲ್ಲ. ಯೋಜನೆ ಕಾಗದದ ಮೇಲಷ್ಟೇ ಪೂರ್ಣಗೊಂಡಂತೆ ತೋರಿಸಿದ್ದಾರೆ. ನೈಜ ಕಾರ್ಯ ಸ್ಥಳದಲ್ಲಿ ಏನೂ ಆಗಿಲ್ಲ. ಆದರೆ ಇದು ಕುಡುಕರ ಮತ್ತು ಅನ್ಯ ಚಟುವಟಿಕೆಗಳ ತಾಣವಾಗಿದೆ. ಕಳೆದ ತಿಂಗಳಷ್ಟೇ ಮಂಡ್ಯ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಆಯೋಗದಲ್ಲಿ ಸ್ವಚ್ಛತೆಯ ಸೇವಾ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಪಂಚಾಯತಿ ಸಿಇಒ ನೇತೃತ್ವದಲ್ಲಿ ಪಾಂಡವಪುರ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆದರೆ ವಾಸ್ತವ ಸ್ಥಿತಿ ಗಮನಿಸಿದರೆ ಹೆಚ್ಚು ಕಡಿಮೆ ಸುಮಾರು ಎರಡು ವರ್ಷಗಳಿಂದ ಯಾವುದಕ್ಕೂ ಪ್ರಯೋಜನವಾಗದೆ ಈ ಘಟಕ ಬೇರೆ ಚಟುವಟಿಕೆಗಳ ತಾಣವಾಗಿದೆ.
ಅಧಿಕಾರಿಯವರೇ, ದಯವಿಟ್ಟು ನೀವು ಇದು ಗಮನಿಸಬೇಕು. ಇದು ಕಸ ವಿಲೇವಾರಿ ಘಟಕವೋ ಇಲ್ಲ ಅಕ್ರಮ ತಾಣವೋ? ಇಲ್ಲಿ ಸಂಸಾರನೇ ಯಾರೋ ನಡೆಸುವಂತ ಕೆಟ್ಟ ದುಶ್ಚಟಗಳು ನಡೆಸುವಂತ ಈ ತೊಂಪೆಯಾಗಿ ಮಾರ್ಪಾಡಾಗಿದೆ. ನೀವು ಗಮನಿಸ್ಬೋದು, ಇಲ್ಲೇ ಅಡಿಗೆ ಅಡಿಗೆ ಕೂಡ ಇಲ್ಲೇ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನೀವೇನ್ ಕ್ರಮ ಕೈಗೊಳ್ತಾ ಇದ್ದೀರಿ, ಇದನ್ನ ದಯವಿಟ್ಟು ಗಮನಿಸ್ಕೊಂಡು ನೀವು ಗಮನಕ್ಕೆ ತಗೊಂಡು ನಿಮ್ಮ ಸ್ವತಸ್ತುರಿ ಇದನ್ನ ನೀವು ಗಮನಕ್ಕೆ ತಗೊಳ್ಬೇಕು ಅಂತ ನಾವು ಸ್ವರ್ಣ ಟಿವಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಈ ಸುದ್ದಿ ನೋಡಿದ ತಕ್ಷಣ ಏನಾದ್ರೂ ಎಚ್ಚೆತ್ತುಕೊಂಡು ಈ ಕಾ ಈ ಇದೇನಾಗಿದೆ ಈ ವಿಲೇವಾರಿ ಘಟಕಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಬೇಕು ನೀವೇ. ಮತ್ತೆ ಯಾವುದೇ ರೀತಿ ಭದ್ರತೆ ಭದ್ರತೆಗೆ ಯಾವುದೇ ರೀತಿ ಬೀಗ ಕೂಡ ಹಾಕೊಳ್ಳೋದಿಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು, ಎಷ್ಟೊತ್ತಲ್ಲಾರು ಬರ್ಬೋದು. ಇಲ್ಲಿ ಏನಾದ್ರು ಬೇಕಾದ್ರೂ ಅನೈತಿಕ ಚಟುವಟಿಕೆಗಳ ತಾಣ ಆಗ್ಬಿಟ್ಟಿದೆ ಕಸ ವಿಲೇವಾರಿ ಘಟಕ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಕಡೆ ಗಮನ ಕೊಟ್ಟು ನೋಡ್ತಾರ ಎನ್ನುವುದ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗಿದೆ.
ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಮಾಹಿತಿ ಹಕ್ಕುಗಳ ಕಾರ್ಯಕರ್ತರಾದ ಹಾರೋಡಿ ಜಯಕುಮಾರ್, ನಾವು ಇಲ್ಲಿ ನಾಲ್ಕು ವರ್ಷಗಳಿಂದ ಹೇಳ್ತಾ ಬಂದಿದ್ದೇವೆ. ಘಟಕದ ಸುತ್ತಮುತ್ತ ಮುಳ್ಳಿನ ಗಿಡ, ಹುಲ್ಲು, ತ್ಯಾಜ್ಯ, ಮದ್ಯಪಾನದ ಬಾಟಲಿಗಳು, ಹಾವು, ಕೀಟಗಳ ಅಟ್ಟಹಾಸ, ಸಾರ್ವಜನಿಕರ ಸುರಕ್ಷತೆಯೂ ಇಲ್ಲಿ ತೊಂದರೆ ಇದೆ ಅಂತ ಹೇಳ್ತಾರೆ. ತಾಲೂಕು ಪಂಚಾಯತಿ ಇಒ ವೀಣಾ ಅವರು ತಕ್ಷಣ ಈ ಘಟಕಗಳಿಗೆ ಭೇಟಿ ನೀಡಬೇಕು. ನಿಮ್ಮ ಭೇಟಿಯಿಂದಾದರೂ ಈ ಘಟಕಗಳು ಸ್ವಚ್ಛವಾಗಲಿ ಅಂತ ಆಶಯ ವ್ಯಕ್ತಪಡಿಸಿದ್ದಾರೆ.
ಕಾರ್ಯಕ್ರಮದಲ್ಲಿ ಪ್ರತಿ ಗ್ರಾಮದಲ್ಲಿ ಪ್ರತಿ ಬೀದಿನಲ್ಲಿ ಬರುವಂಥ ಒಣ ಕಸ, ಹಸಿ ಕಸ ಅದನ್ನೆಲ್ಲನೂ ಒಂದು ಕ ಒಂದು ಪಂಚಾಯತಿ ಮುಖಾಂತರ ತಗೊಬಂದು ಒಂದು ವಿಲೇವಾರಿ ಘಟಕ ಅಂತ ಮಾಡ್ಕೋಬೇಕಾಗಿತ್ತು. ಏನಪ್ಪ ಇದು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಕೆನ್ನಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ವಿಲೇವಾರಿ ಘಟಕ, ಸ್ವಚ್ಛ ಸಂಕೀರ್ಣ ವಿಲೇವಾರಿ ಘಟಕ. ಹಳ್ಳಿಯಿಂದ ತಗೊಬಂದು ಇಲ್ಲಿ ಕಸ ವಿಂಗಡಣೆ ಮಾಡ್ಕೊಂಡು ಆ ಕಸನ ವಿಲೇವಾರಿ ಮಾಡಬೇಕು. ಯಾವುದೇ ರೀತಿ ರೋಗ ಸಂಕೀರ್ಣಗಳು ಬರ್ದಂಗೆ ಇರಲಿ ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಮಾಡಿರ್ತಾರೆ. ಏನು ಇದಕ್ಕೆ ಸುಮಾರು ಅಂದಾಜು ಒಂಬತ್ತುವರೆಯಿಂದ ಹತ್ತು ಲಕ್ಷ ತನಕ ಖರ್ಚು ಮಾಡಿರ್ತಾರೆ. ಅದೇ ರೀತಿ ಪ್ರತಿ ವರ್ಷನೂ ಕಸನ ತಂದು ವಿಂಗಡಣೆ ಮಾಡಿ ಮಾಡಲಿಕ್ಕೆ ಅಂತಲೇ ಪಂಚಾಯತಿಗೆ ಒಬ್ಬ ಏನು ನೌಕರನ ಕೊಟ್ಟಿರ್ತಾರೆ, ಜೊತೆಗೆ ಒಂದು ವೆಹಿಕಲ್ ಕೊಟ್ಟಿರ್ತಾರೆ. ಇದೆಲ್ಲ ಹಣನ ದುರುಪಯೋಗ ಮಾಡ್ಕೊಂಡು ಯಾವುದೇ ರೀತಿ ಈ ಸಂಕೀರ್ಣ ಕಟ್ಟಡನ ಉಪಯೋಗ ಮಾಡ್ಕೊಳ್ದೆ ಬಂದಂಥ ಹಣವನ್ನು ದುರುಪಯೋಗ ಮಾಡ್ಕೊಳ್ಳೋ ಉದ್ದೇಶದಿಂದಲೇ.
ಈ ಕುರಿತು ಪ್ರತಿಕ್ರಿಯೆ ಪಡೆಯಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಫೀಕ್ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಲು ಪ್ರಯತ್ನ ಮಾಡಲಾಯಿತು. ಅವರು ಹೇಳುವ ಪ್ರಕಾರ ಪಿ ಎಸ್ ಎಸ್ ಕೆ ಹತ್ತಿರದ ಖಾಲಿ ಜಾಗದಲ್ಲಿ ಸದ್ಯಕ್ಕೆ ಕಸವನ್ನು ವಿಲೇವಾರಿ ಮಾಡುತ್ತಿದ್ದು, ನಮ್ಮಲ್ಲಿರುವಂತಹ ವಿಲೇವಾರಿ ಘಟಕ ಉಪಯೋಗಕ್ಕೆ ಇದೆಯೋ ಇಲ್ಲವೋ ಎನ್ನುವ ಪ್ರಶ್ನೆಗೆ ರಸ್ತೆ ಇಲ್ಲದ ಕಾರಣ ಸಂಪರ್ಕ ರಸ್ತೆಗೆ ಶಾಸಕರ ಗಮನಕ್ಕೆ ತಂದಿದ್ದೇವೆ, ಈ ಬಗ್ಗೆ ಗಮನ ಹರಿಸ್ತೇವೆ ಅಂತ ಅವರು ಹೇಳಿದ್ದಾರೆ. ಸರ್ಕಾರ ಕೋಟ್ಯಂತರ ರೂಪಾಯಿ ಯೋಜನೆಗಳು ಜನರ ಹಣದಿಂದ ನಿರ್ಮಾಣವಾಗ್ತಿದ್ದಾವೆ, ಆದರೆ ನೈಜ ಪ್ರಯೋಜನ ಜನರಿಗೆ ತಲುಪದೆ ನಿಜಕ್ಕೂ ಕೂಡ ವಿಷಾದಕರವಾಗಿದ್ದಾವೆ. ಈ ಬಗ್ಗೆ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಳಬೇಕೆಂಬುದು ಸ್ಥಳೀಯರ ಆಕ್ರೋಶವಾಗಿದೆ. ಪಾಂಡವಪುರದಿಂದ ಸ್ವರ್ಣ ಟಿವಿಯ ವರದಿಗಾರ ಮಂಜುನಾಥ್.
ಈ ಎರಡು ಘಟಕಗಳು ಯಾವ ರೀತಿ ಪೊಂಪೆಯಾಗಿ ಬಿದ್ದಿದೆ ಅಂತ ಅಂದ್ರೆ, ಸರ್ಕಾರದ ಅಧಿಕಾರಿಗಳು ಸಂಬಳ ತಗೊಂಡು ಯಾವ ರೀತಿ ಕೆಲಸ ಮಾಡ್ತಾ ನಿರ್ವ ನಿರ್ವಹಿಸ್ತಾ ಇದ್ದಾರೆ ಅಂತ ನೀವೇ ಸಾರ್ವಜನಿಕರು ಗಮನಿಸಬೇಕು. ಮತ್ತೆ ಇಲ್ಲಿನ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಸ ಮುಖಂಡರುಗಳು ಏನು ಇದ್ರದ್ದು ಬಂದಂತ ಅನುದಾನದ ಬಳಕೆ ಯಾವ ರೀತಿ ಬಳಸ್ತಾ ಇದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನೀವು ಗಮನಿಸ್ತಾ ಇರ್ಬೋದು, ಏನು ಮಹಾತ್ಮ ಗಾಂಧಿ ಆ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ನಡೆದಿರುವಂತ ಈ ಕಸ ವಿಲೇವಾರಿ ಘಟಕ ಈಗ ಯಾವ ರೀತಿ ಪೊಂಪೆಯಾಗಿದೆ, ಮತ್ತೆ ಇಲ್ಲೇ ಅದೇ ರೀತಿ ಅಕ್ರಮ ಚಟುವಟಿಕೆಗಳ ತಾಣವಾಗಿದೆ. ನೀವು ಗಮನಿಸಬಹುದು ಇದೆಲ್ಲಾನೆ. ಯಾವ ರೀತಿ ಉಪಯೋಗಕ್ಕೆ ಬಾರದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ರೀತಿ ಕೆಲಸ ಮಾಡಿದ್ರೆ ಇದು ಅಕ್ರಮ ತಾಣವಾಗಿದೆ. ಇದ್ರ ಬಗ್ಗೆ ಕ್ಷೇತ್ರದ ಶಾಸಕರಾಗಲಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳೇ ಯಾರೂ ಕೂಡ ಈ ಕಡೆ ತಿರುಗಿ ನೋಡಿಲ್ಲ. ದಯವಿಟ್ಟು ಈ ಕಸ ವಿಲೇವಾರಿ ಘಟಕದ ಬಗ್ಗೆ ತಮ್ಮ ಗಮನ ಕೊಟ್ಟು ಈ ಈ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಸ್ವರ್ಣ ಟಿವಿ ಕಡೆಯಿಂದ ಮನವಿ ಮಾಡ್ತಾ ಇದ್ದೀವಿ.
ಕಳೆದ ಎರಡು ದಿನಗಳಿಂದ ಮಳೆ ಸುರಿಯುತ್ತಿದ್ದು, ಹವಾಮಾನ ಇಲಾಖೆಯ ವರದಿ ಪ್ರಕಾರ ಮೂರು ಅಥವಾ ನಾಲ್ಕು ದಿನಗಳ ಕಾಲ ಜಿಲ್ಲೆಯಲ್ಲಿ ಮಳೆ ಮುಂದುವರೆಯಲಿದ್ದು, ಈ ಸಂದರ್ಭದಲ್ಲಿ ಅಧಿಕಾರಿಗಳು ವಿಪತ್ತು ನಿರ್ವಹಣೆ ಕುರಿತು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಸಮಿತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೊಡಗಿನಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಹೇಮಾವತಿ ಜಲಾಶಯದಿಂದ ಕೆಆರ್ಎಸ್ ಜಲಾಶಯಕ್ಕೆ ನಾಲ್ಕು ಸಾವಿರದ ಆರುನೂರು ಕ್ಯೂಸೆಕ್ಸ್ ನೀರು ಬಿಡಲಾಗಿದೆ. ಕಾವೇರಿ ನದಿ ಪಾತ್ರದಲ್ಲಿ ವಿಪತ್ತು ನಿರ್ವಹಣೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್, ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ಮಂಡ್ಯ ಉಪವಿಭಾಗದ ಉಪ ಕೃಷಿ ನಿರ್ದೇಶಕರಾದ ಮುನಿಯಗೌಡ, ಪುನೀತ್, ಕೆಪಿ ಅಶ್ವಥ್ ಸೇರಿದಂತೆ ಇನ್ನಿತರರಿದ್ದರು. ಶ್ರೀರಂಗಪಟ್ಟಣ ತಾಲೂಕು ಹಳೆಯ ಕಿರಂಗೂರು ಗ್ರಾಮದ ಶ್ರೀ ರಾಮದೇವರು ದೇವಸ್ಥಾನದ ವಿಚಾರದಲ್ಲಿ ನ್ಯಾಯಯುತ ಯಾವುದೇ ಪೂರ್ವಾಗ್ರಹ ಒತ್ತಡಕ್ಕೆ ಸಿಲುಕದೆ ವಾಸ್ತವ ಪರಿಸ್ಥಿತಿ ಆಧಾರದ ಮೇಲೆ ಜಿಲ್ಲಾಡಳಿತ ಗಮನ ನೀಡಬೇಕೆಂದು ಒತ್ತಾಯಿಸಿ ರೈತ ಸಂಘದ ನಂಜುಂಡೇಗೌಡ ನೇತೃತ್ವದಲ್ಲಿ ಜಿಲ್ಲಾ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಮುಜರಾಯಿ ಇಲಾಖೆಗೆ ಅರಿವೇ ಇಲ್ಲದ ಮುಜರಾಯಿ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು ಬೇಕೇ ಬೇಕು. ಸರ್ಕಾರ ಒಂದೇ ಸರ್ಕಾರ ಬೇಕೇ ಬೇಕು.
ಬೇಕೇ ಬೇಕು. ಕಾನೂನು ಅರಿವೇ ಇಲ್ಲದ ಜಿಲ್ಲಾ ಆಡಳಿತಕ್ಕೆ, ಆಡಳಿತಕ್ಕೆ, ಕಾನೂನು ಅರಿವೇ ಇಲ್ಲದ ಮುಜರಾಯಿ ಇಲಾಖೆಗೆ, ಅಮಾಯಕರನ್ನು ಮನೆಯಿಂದ ಆಚೆ ತಳ್ಳಿದ ಮುಜರಾಯಿ ಇಲಾಖೆಗೆ.
ಕಿರಂಗೂರು ಗ್ರಾಮದ ಹಿರೇಗೌಡರು ಶ್ರೀ ರಾಮದೇವರ ದೇವಸ್ಥಾನದ ವಹಿವಾಟುದಾರರೆಂದು ಭೂ ನ್ಯಾಯ ಮಂಡಳಿ ಮತ್ತು ಹಲವು ನ್ಯಾಯಾಲಯಗಳಲ್ಲಿ ಉಲ್ಲೇಖವಾಗಿದೆ. ಅರವತ್ತು ಎಪ್ಪತ್ತು ವರ್ಷಗಳಿಂದ ಯಾವುದೇ ಆದಾಯ ಮೂಲವಿಲ್ಲದೆ ಇದ್ದ ಅಲ್ಪ ಸ್ವಲ್ಪ ಆದಾಯದ ಮೂಲಕ ಪ್ರತಿ ವರ್ಷ ಪುರೋಹಿತರಿಗೆ ಒಂಬತ್ತು ಫಲ ಭತ್ತ ಕೊಡುವ ಮೂಲಕ ಪೂಜೆ ಪುರಸ್ಕಾರ ಕಾರ್ಯಗಳನ್ನು ನಡೆಸಿಕೊಂಡು ಬರುವ ಕಾರ್ಯವನ್ನು ಹಿರೇಗೌಡ ಮತ್ತು ಅವರ ಮೊಮ್ಮಕ್ಕಳು ನಡೆಸಿಕೊಂಡು ಬರ್ತಿದ್ದಾರೆ. ಅತಿ ಸಣ್ಣ ರೈತ ಕುಟುಂಬವಾದರೂ ಕುಟುಂಬದ ಹಿರಿಯರು ಮಾಡಿಕೊಂಡು ಬರುತ್ತಿದ್ದ ಧಾರ್ಮಿಕ ಆಚರಣೆಯನ್ನು ಮಾಡಿಕೊಂಡು ಬರ್ತಿದ್ದಾರೆ. ದೇವಸ್ಥಾನದ ಅಕ್ಕಪಕ್ಕದ ವಾಸಗಳ ಮನೆಗಳನ್ನು ಸದರಿ ಕುಟುಂಬದವರು ತಮ್ಮ ಪರಿಶ್ರಮದ ಮೂಲಕ ನಿರ್ಮಿಸಿ ಅಧಿಕೃತವಾಗಿ ವಿದ್ಯುತ್ ಶಕ್ತಿ ಇಲಾಖೆಯಿಂದ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಹಿರೇಗೌಡರ ಹೆಸರಿನಲ್ಲಿ ಕಾನೂನುಬದ್ಧವಾಗಿ ವಿದ್ಯುತ್ ಸಂಪರ್ಕ ಪಡೆದಿದ್ದಾರೆ. ಪ್ರಸ್ತುತ ವರ್ಷದಲ್ಲಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡನ್ನು ನಿರ್ಮಾಣ ಮಾಡಿದ್ದಾರೆ. ಇಂದಿನಿಂದ ಇಲ್ಲಿಯವರೆಗೆ ಈ ಆಸ್ತಿಗೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಯಾವುದೇ ಅನುದಾನ ನೀಡಿಲ್ಲ ಅಂತ ದೂರಿದರು. ಸಾಮಾನ್ಯ ಕುಟುಂಬದ ಪರಿಶ್ರಮದ ಮೂಲಕ ನಿರ್ಮಿಸಿಕೊಂಡು ಸೂರಿನಲ್ಲಿ ಬದುಕುತ್ತಿದ್ದ ಬದುಕಿನ ನೊಂದ ಅಮಾಯಕ ಹೆಣ್ಣು ಮಕ್ಕಳನ್ನು ಬೀದಿಗೆ ದೂಡಿರುವ ಕಾರ್ಯವನ್ನು ಜಿಲ್ಲಾಡಳಿತ ಮಾಡಿದೆ ಅಂತ ವಿಷಾದದಿಂದ ಹೇಳಿದರು.
ಜಿಲ್ಲೆ ಒಳಗೆ ಆಗುವಂತ ಸಮಸ್ಯೆಗಳೇನೈತೆ, ಆ ಸಮಸ್ಯೆಗಳ ಗಮನ ಕೊಡಬೇಕಾದಂತ ಜವಾಬ್ದಾರಿ ನನಗಿದೆ ಅನ್ನೋ ಅರ್ಥ ಮಾಡ್ಕೊಂಡೇ ಇರೋದು ನಮ್ಮ ದುರ್ದೈವ. ಹಾಗೇನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ, ನಮ್ಮ ತಾಲೂಕಿನ ಶಾಸಕರು ಎಮ್ ಎಲ್ ಎ ಆಗಿದಾರಲ್ಲ, ಎಮ್ ಎಲ್ ಎ ಆದ ತಕ್ಷಣ ಅವ್ರಿಗೆ ಏನು ಅಂತಂದ್ರೆ, ಈಗೆಲ್ಲ ಹೇಳ್ತಾ ಸಂವಿಧಾನ ಹಿಡ್ಕೊಂಡು ಸಂವಿಧಾನಬದ್ಧವಾಗಿ ಸಂವಿಧಾನಬದ್ಧವಾಗಿ ಅಂತ ಜಪ ಮಾಡ್ತಾವ್ರೆ. ಒಂದು ಚಳುವಳಿ ನಡೀತಾ ಇದೆ, ಅಮಾಯಕ ಹೆಣ್ಮಕ್ಳನ್ನ ಹೊರಗಡೆ ಹಾಕೋರಂತವ್ರೆ. ಅಥವಾ ಇವ್ರೇನಾದ್ರೂ ಸರ್ಕಾರ ಕಟ್ಟದ ಮನೆಗೆ ಹೋಗಿದ್ರ, ಅಥವಾ ಇವ್ರೇನಾದ್ರು ಎಮ್ ಎಲ್ ಎ ಅವ್ರ ಅಪ್ಪ ಯಾರಾದ್ರೂ ಕಟ್ಟಿರೋ ಮನೆಗೆ ಹೋಗಿದ್ರ ಅಂತ ತಿಳ್ಕೋಬೇಕು. ಹಿರೇಗೌಡರು ಕಟ್ಟಂತ ಮನೆ, ಹಿರೇಗೌಡರು ವಿದ್ಯುತ್ ಸಂಪರ್ಕ ಮಾಡಿದಿರೋ ಮನೆ, ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಆ ಮನೇಲಿ ವಾಸ ಮಾಡ್ತಾ ಇರೋರು. ಇವತ್ತು ಜಿಲ್ಲಾಡಳಿತ ಜಿಲ್ಲಾಧಿಕಾರಿ ಒಂದು ಆದೇಶ ಮಾಡೋರೆ, ಅದನ್ನ ತೆರವು ಮಾಡಿಸಿ ಅಂತ. ರಾಮ ಮಂದಿರ ದೇವಾಲಯನ ವಹಿವಾಟುದಾರ ಹಿರೇಗೌಡರಿಂದ ತೆರವು ಮಾಡಿಸಿ ಅಂದ್ರೆ ಹಳೆ ಕಿರಂಗೂರು ಊರ್ ಪೂರ್ತಿ ಡಿ ಸಿ ಹೇಳಿದಾರೆ ಅಂತ ನಮ್ಮ ತಹಸೀಲ್ದಾರ್ ಏನಾದ್ರು ಖಾಲಿ ಮಾಡಿಸ್ಬಿಡ್ತಾರೆ ಅನ್ನೋ ಭಯ ಐತೆ ನಮ್ಗೆ. ಸದ್ಯ ಮಾಡ್ಸಿಲ್ಲ. ಆ ಕಾಂಪೌಂಡ್ ಒಳಗಡೆ ಒಂದ್ ಮನೆ ಐತೆ, ಒಂದ್ ಎರಡು ಮನೆ ಮೂರು ಮನೆ. ಆ ಮನೆ ಒಳಗಿರೋರ್ನ ಉಟ್ಟು ಬಟ್ಟೆಯಲ್ಲಿ ಆಚೆಗೆ ಹಾಕವ್ರೆ. ಒಳಗಡೆ ಅವ್ರ ವಸ್ತು ಏನಿತ್ತು ಕೇಳಿಲ್ಲ. ಅವ್ರು ಸಣ್ಣ ಪುಟ್ಟ ಚಿನ್ನ ಇಟ್ಟಿದ್ರ ಅಥವಾ ಮಾತ್ರೆಗಳಿದ್ವಾ, ಸೀರೆ, ದವಸ ಧಾನ್ಯ ಎಲ್ಲ ಒಳಗಡೆ ಬೀಗ ಹಾಕ್ಬಿಟ್ಟು ಹೊರಗಡೆ ಹಾಕಕ್ಕೆ ಯಾರು ಆದೇಶ ಕೊಟ್ರು? ಸಂವಿಧಾನ ಅಂತ ಹೇಳಂತ ಸಂವಿಧಾನದಲ್ಲಿ ಇದು ಏನಾರು ಇದೆಯಾ? ಜಿಲ್ಲಾಧಿಕಾರಿ ಆದೇಶ ಮಾಡಿದ್ರೆ ಇಂತಿಂತ ಸ್ಥಳನ, ಇಂತಿಂತ ಮನೆನ ಇಷ್ಟಡಿ ಇಷ್ಟಡಿ ಇರೋದನ್ನ ಸ್ವಾಧೀನಕ್ಕೆ ತಗೊಳ್ಳಿ ಅಂತ ಹೇಳ್ಬೇಕು. ಆದೇಶ ಸ್ಪಷ್ಟವಾಗಿರ್ಬೇಕು. ಆದೇಶ ಸ್ಪಷ್ಟ ಇಲ್ಲ. ಮತ್ತೆ ಅಲ್ಲಿ ಬಂದ್ರಲ್ಲ, ನಾನು ಕೆ ಎಸ್ ಪಾಸ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಇನ್ನೊಬ್ರು ಮುಜ್ರಾ ಇ ಒ ಪೊಲೀಸ್ ಇಲಾಖೆಯವರು ಜಿಲ್ಲಾಧಿಕಾರಿ ಆದೇಶ ಮಾಡ್ಬಿಡೋರೆ ಅಂತೇಳಿ ಕಾಲು ಕೈ ಹಿಡಿದು ಆಚೆಗೆ ಹಾಕೋರೆ. ನಿಮ್ಗೆಲ್ಲ ಮಾನ ಮರ್ಯಾದೆ ಇದೆಯಾ?
ಹೊರಗಡೆ ಹಾಕುವಾಗ ಆ ಮನೆ ಒಳಗೆ ಬೀಗ ಹಾಕಿದ್ರಲ್ಲ, ಯಾವ್ದಾರ ಮಗು ಮಲಗಿದ್ರು ಬೀಗ ಹಾಕೊಂಡ್ಬಿಡ್ತೀರಿ ನೀವು. ಮನೆ ಒಳಗೆ ವಸ್ತು ಏನೇನೈತೆ, ಬೆಲೆ ಬಾಳುವಂತ ವಸ್ತು ಏನೈತೆ, ಇವತ್ತು ಓಪನ್ ಮಾಡೋರ ಕಳ್ತನ.
ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಕೆಂಪಯ್ಯನದೊಡ್ಡಿ ಗ್ರಾಮದಲ್ಲಿ ಪಾಳು ಬಾವಿಗೆ ಐದು ವರ್ಷದ ಚಿರತೆ ಬಿದ್ದಿದ್ದು, ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಕೆಂಪಯ್ಯನದೊಡ್ಡಿ ಗ್ರಾಮದ ಲೇಟ್ ಕೆಂಚೇಗೌಡ ಎಂಬುವರಿಗೆ ಸೇರಿದ ಬಾವಿಯಾಗಿದ್ದು, ಕೆಂಪಯ್ಯನದೊಡ್ಡಿ ಗ್ರಾಮದ ಮೋಹನ್ ಮಾತನಾಡಿ, ಈ ಗ್ರಾಮ ಕಾಡಂಚಿನಲ್ಲಿದ್ದು ಚಿರತೆ, ಕರಡಿ, ಆನೆ, ಹಂದಿಗಳ ಹಾವಳಿ ಹೆಚ್ಚಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಿಡಿಯೋ ಇದೆ, ಕಳಿಸ್ತೇನೆ ನಿಮ್ಗೆ. ಟೆನ್ಷನ್ ತಗೋಬೇಡ್ರಿ, ಕಳಿಸ್ತೇನೆ.
ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ಕೆಂಪೈನದೊಡ್ಡಿ ಗ್ರಾಮ, ಹಲಗೂರು ಹೋಬಳಿಯಿಂದ. ಇಲ್ಲಿ ಏನಾಗಿದೆ ಅಂದರೆ, ನಮ್ಮದು ಕಾಡು ಪ್ರದೇಶದ ಹತ್ರ ಇರ್ತಕ್ಕಂಥ ಊರಾಗಿರೋದ್ರಿಂದ ಕಾಡು ಪ್ರಾಣಿಗಳು, ಚಿರತೆಗಳ ಹಾವಳಿ, ಹಂದಿಗಳ ಹಾವಳಿ ಜಾಸ್ತಿ ಇತ್ತು. ಚಿರತೆ ಹಾವಳಿ ಸುಮಾರು ಊರೊಳಗೆ ಬಂದು ಕುರಿಗಳನ್ನ, ಮೇಕೆಗಳನ್ನ ಎತ್ಕೊಂಡು ಹೋಗೋದು, ಬೀದಿ ನಾಯಿಗಳನ್ನ ಅಟ್ಯಾಕ್ ಮಾಡೋದೆಲ್ಲ ನಡೀತಾ ಇತ್ತು. ಯಥಾಸ್ಥಿತಿಯಾಗಿ ನಿನ್ನೆ ರಾತ್ರಿ ಕೂಡ ಚಿರತೆ ದಾಳಿ ಮಾಡಿ ಹೋಗತಕ್ಕಂಥ ಸಂದರ್ಭದಲ್ಲಿ ಅಚಾನಕವಾಗಿ ಬಾವಿಗೆ ಬಿದ್ದಿದೆ. ಇವಾಗ ಬಾವಿ ಬಂದು ಕೆಂಚೇಗೌಡರು ಅಂತಂದ್ಬಿಟ್ಟು, ದಿವಂಗತ ಕೆಂಚೇಗೌಡರದ್ದು ಬಾವಿ ಅದು, ನಮ್ಮೂರ್ದು ಅವರದೇ.
ಬಾವಿ ಯಾರ್ದು?
ಗೊತ್ತಾದ ತಕ್ಷಣ ಬೆಳಗ್ಗೆ ನಮ್ಮ ಅಣ್ಣಂದಿರು ಬಂದು ನೋಡಿ ಆಗ ನೋಡಲಾಗಿ ಗೊತ್ತಾಗ್ಲಾಗಿ ತಕ್ಷಣ ಅರಣ್ಯಾಧಿಕಾರಿಗಳಿಗೆ ಪ್ರಮೋದ್ ಸರ್ಗೆ ಇನ್ಫಾರ್ಮ್ ಮಾಡಿ ಅಧಿಕಾರಿಗಳನ್ನ ಸ್ಪಾಟಕ್ಕೆ ಕಳಿಸ್ಕೊಟ್ಟು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದಾರೆ. ಅದೇ ರೀತಿ ಆರಕ್ಷಕ ಇಲಾಖೆಯ ಲೋಕೇಶ್ ಸರ್ ಅವ್ರಿಗೆ ಗಮನಕ್ಕೆ ತಂದಾಗ ಇಮಿಡಿಯೇಟಾಗಿ ನಮ್ಮ ಎ ಎಸ್ ಐ ಸಿದ್ಧಲಿಂಗಯ್ಯನವ್ರನ್ನ ಸ್ಪಾಟಿಗೆ ಕಳಿಸ್ಕೊಟ್ಟು ಯಾವುದೇ ರೀತಿ ಘಟನೆ, ಅಹಿತಕರ ಘಟನೆ ನಡೆದಂಗೆ ಇಲ್ಲಿ ಜನಗಳನ್ನ ತಡೆಗಟ್ಟಲು ಎಲ್ಲ ರೀತಿ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಈಗ ಇನ್ನು ಮುಂದಿನ ಕ್ರಮಕ್ಕಾಗಿ ಅರಣ್ಯಾಧಿಕಾರಿಗಳು ಅದನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಲು ಎಲ್ಲ ರೀತಿಯ ಸಿದ್ಧ
ಪ್ರಾಣಿಗಳು ಆಹಾರ ಹುಡುಕಿಕೊಂಡು ಬಂದು ಚಿರತೆ ಬಾವಿಗೆ ಬಿದ್ದಿದೆ. ಚಿರತೆಯನ್ನು ಯಾವ ರೀತಿ ನೋ ಎತ್ತಬೇಕು ಎನ್ನುವುದನ್ನು ಕಾದು ನೋಡಬೇಕಾಗಿದೆ ಅಂತ ಅವರು ಹೇಳಿದ್ದಾರೆ. ಪಾಂಡವಪುರ ಪಟ್ಟಣದಲ್ಲಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ನ ಎರಡು ಶಾಖೆಗಳಲ್ಲಿ ಒಂದನ್ನು ಹಳೆಯ ಬಸ್ ನಿಲ್ದಾಣದಲ್ಲಿರುವ ಶಾಖೆಗೆ ವಿಲೀನಗೊಳಿಸುವ ನಿರ್ಧಾರ ಗ್ರಾಹಕರಲ್ಲಿ ಆತಂಕ ಸೃಷ್ಟಿಸಿದೆ. ತಾಲೂಕು ಕಚೇರಿಯ ಮುಂಭಾಗವಿರುವ ಶಾಖೆಯಲ್ಲಿ ರೈತರು, ವಿದ್ಯಾರ್ಥಿಗಳು ಮತ್ತು ಸಣ್ಣ ವ್ಯಾಪಾರಿಗಳು ಹೆಚ್ಚಾಗಿ ಖಾತೆ ಹೊಂದಿದ್ದು, ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರಿದ್ದಾರೆ. ಹಳೆಯ ಬಸ್ ನಿಲ್ದಾಣದ ಶಾಖೆಗೆ ಖಾತೆಗಳನ್ನು ವರ್ಗಾಯಿಸಲು ಬ್ಯಾಂಕ್ ಆಡಳಿತ ಮುಂದಾಗಿದ್ದು, ಮಾಹಿತಿ ಫಲಕಗಳನ್ನು ಅಳವಡಿಸಿದ ನಂತರದಿಂದ ಗ್ರಾಹಕರ ಅಸಮಾಧಾನ ಹೆಚ್ಚಾಗಿದೆ.
ಆಗುತ್ತೆ ಇಲ್ಲಿ ಹತ್ರ ಇದೆ, ಆರಾಮಾಗಿ ಬರಕ್ಕೆ ಹೋಗಕ್ಕೆ ರೋಡ್ ಸೈಡ್ ಇದೆ, ತಾಲೂಕ್ ಆಫೀಸ್ ಇದೆ, ನೆಮ್ಮದಿಯಾಗಿ ಬರ್ಬೋದು, ಹೋಗ್ಬೋದು.
ಹಾಂ, ಹ್ಞೂ,
ಇಲ್ಲಾಂದ್ರೆ ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಾಗುತ್ತೆ, ತುಂಬಾ ದೂರ. ಅಲ್ಲೇ ಇರ್ಲಿ, ನಿಂತ್ಕೊಳ್ಳೋಕೆಲ್ಲ ಆರಾಮಾಗಿದೆ ಸರ್ ಇಲ್ಲಿ.
ತಾವು ಯಾವ ಊರಿಂದ ಬಂದಿರೋ? ನಿಮ್ಮದು ಖಾತೆ ಇದೆ ಇಲ್ಲಿ?
ತಾಲೂಕ್ ಆಫೀಸ್ ಕೆಲಸ ಐತೆ, ತಾಲೂಕ್ ಆಫೀಸ್ ಕೆಲಸ ಮುಗಿಸ್ಕೋಬೋದು. ಹಿಂದ್ಗಡೆ ಸಬ್ ರಿಜಿಸ್ಟರ್ ಆಫೀಸ್ ಇದೆ, ಸಬ್ ರಿಜಿಸ್ಟರ್ ಕೆಲಸ ಮುಗಿಸ್ಕೋಬೋದು. ಈ ಬ್ಯಾಂಕ್ ಕೆಲಸ ಇದ್ರೆ ಬ್ಯಾಂಕ್ ಕೆಲಸ ಮುಗಿಸ್ಕೋಬೋದು. ನಮಗೆ ಸೆಂಟ್ರಲೈಸ್ ಆಗಿದೆ, ಒಂಥರ ಸೆಂಟ್ರಲೈಸ್ ಆಗಿದೆ, ಪಾರ್ಕಿಂಗ್ ಇದೆ, ಪ್ರತಿಯೊಂದಿದೆ. ಆದ್ರೂ ಮೂಲೆಯಲ್ಲಿ ರೋಡ್ ಸಿಕ್ತು. ಆ ರೋಡ್ ಸಿಕ್ತಲ್ಲಿ ನಾವು ಯಾವ್ದಾರು ಒಂದು ಕಾರ್ ತಂದ್ಬಿಟ್ರೆ ಅಲ್ಲಿ ನಿಲ್ಲಿಸ್ಬಿಟ್ರೆ ಅವ್ನ್ ತೆಗಿಯಪ್ಪ ಇವ್ನ್ ತೆಗಿ, ಅಲ್ಲಿ ಏಕ ಅಂಗಡಿಗಳಿವೆ. ಅವ್ರು ಬಿಸ್ನೆಸ್ ಮಾಡ್ತಾರೋ ಇಲ್ಲ ಇವ್ರಿಗೆ ಬ್ಯಾಂಕ್ ಅವ್ರಿಗೆ ಜಾಗ ಕೊಡ್ತಾರೆ, ಪಾರ್ಕಿಂಗ್ ಯಾವ್ದು ಕೊಡ್ತಾರೆ. ಈಗ ನಮ್ಗೆ ನೋಡಿ ಎಷ್ಟು ಹತ್ರ ಇದೆ. ಇಲ್ಲಿ ತಾಲೂಕ್ ಆಫೀಸ್ ಬೇಕಾ, ಅಲ್ಲೇ ತಕ್ಷಣ ಹೋಗ್ಬಿಟ್ಟು ಬರ್ಬೋದು. ಸಬ್ ರಿಜಿಸ್ಟರ್ ಇದು
ಹೊಸ ಶಾಖೆಯಲ್ಲಿ ವಾಹನ ನಿಲುಗಡೆಗೆ ತೊಂದರೆ, ಜಾಗದ ಅಭಾವ ಮತ್ತು ಗ್ರಾಹಕರ ಸಂಖ್ಯೆಯ ಹೆಚ್ಚಳದಿಂದ ಸೇವೆಯಲ್ಲಿ ವಿಳಂಬವಾಗುತ್ತಿದೆ ಅಂತ ಆತಂಕ ವ್ಯಕ್ತವಾಗಿದೆ. ಗ್ರಾಹಕರಾದ ವಿಶ್ವೇಶ್ವರ ನಗರದ ಪದ್ಮನಾಭ, ಬೀರಶೆಟ್ಟಹಳ್ಳಿ ರಾಮು, ಜಯರಾಮೇಗೌಡ ಸೇರಿ ಅನೇಕರು ಬ್ಯಾಂಕ್ ನಿರ್ಧಾರವನ್ನು ಹಿಂಪಡೆಯಬೇಕು ಅಂತ ಆಗ್ರಹಿಸಿದ್ದಾರೆ.
ಅಂತ ಇದುವರೆಗೂ ಯಾರು ಅಂತ ಮ್ಯಾನ ಬ್ಯಾಂಕಲ್ಲಿ ಕೇಳಿದ್ರೆ ಅದು ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ, ಏನು ಮೇಲ್ ಮೇಲಧಿಕಾರ ಆದೇಶ ಹೇಗಿದೆ ಅವ್ರು ನಡ್ಕೋತೀವಿ ಅಂತ ಹೇಳ್ತಾರೆ. ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತದೆ. ನಾವು ಈ ತುಂಬ ಕ ಬಾರಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಆದರೂ ಆ ಮನವಿ ಪುರಸ್ಕರಿಸದಂತೆ ಅವ್ರು ಹಠ ಮಾಡಿ ಹಠಕ್ಕೆ ಬಿದ್ದಂಗೆ ಟ್ರಾನ್ಸ್ಫರ್ ಇದನ್ನ ಮರ್ಜ್ ಮಾಡೋಗಂದ್ರೆ ಯಾವ ಉದ್ದೇಶ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಈ ಈ ವಿಚಾರನ ಗಮನಕ್ಕಿಟ್ಕೊಂಡು ಬ್ಯಾಂಕು ಇಲ್ಲೇ ಉಳಿಯೋ ಥರದಲ್ಲಿ ವ್ಯವಸ್ಥೆ ಮಾಡಿ, ಬೇಕಾದ್ರೆ ಆ ಬ್ಯಾಂಕ್ನ ಇಲ್ಲಿಗೆ ಮರ್ಜ್ ಮಾಡಿ, ಅದು ನಮ್ದೇನು ಅಭ್ಯಂತರ ಇಲ್ಲ. ಅಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಕುಂತ್ಕೊಳ್ಳೋಕೆ ಜಾಗ ಇಲ್ಲ, ಪಾರ್ಕಿಂಗ್ ಜಾಗ ಇಲ್ಲ. ಹಳೆ ಇಲ್ಲ ಹೊಸ ಬಿಲ್ಡಿಂಗು ಅಲ್ಲ, ಹಳೆ ಬಿಲ್ಡಿಂಗು. ದಯವಿಟ್ಟು ಇಲ್ಲಿ ಪಾರ್ಕಿಂಗ್ ಚೆನ್ನಾಗಿದೆ, ನಿಂತ್ಕೊಳ್ಳೋಕೆ ಚೆನ್ನಾಗಿದೆ, ಎಲ್ಲದಕ್ಕೂ ಅನುಕೂಲ ಆಗಿದೆ. ದಯವಿಟ್ಟು ಈ ಬ್ಯಾಂಕನ್ನು ಅಲ್ಲಿ ವಿಲೀನ ಮಾಡಿಸೋದು ಇಲ್ಲೇ ಉಳಿಸ್ಕೊಡ್ಬೇಕು ಅಂತ ನಾನು ಸಾರ್ವಜನಿಕವಾಗಿ ನಿಮ್ಮಲ್ಲಿ ಬೇಡ್ಕೋತಾ ಇದ್ದೀನಿ.
ಹಳೆಯ ಗ್ರಾಹಕರಿಗೆ ದೂರದ ಪ್ರಯಾಣ, ವಾಹನ ಬಾಡಿಗೆ ಹೆಚ್ಚಳ, ಸಮಯ ವ್ಯರ್ಥ ಅಂತ ಹಿರಿಯರು ಕಳವಳ ವ್ಯಕ್ತಪಡಿಸಿದ್ದಾರೆ. ಕೆಆರ್ಪೇಟೆ ಪಟ್ಟಣದಲ್ಲಿ ಕೇವಲ ಐದು ಸಾವಿರ ಗ್ರಾಹಕರಿದ್ದರೂ ಅಲ್ಲಿ ಶಾಖೆ ಉಳಿಸಿಕೊಂಡಿದ್ದಾರೆ. ಆದರೆ ಪಾಂಡವಪುರದಲ್ಲಿ ಐವತ್ತು ಸಾವಿರ ಗ್ರಾಹಕರಿರುವ ಶಾಖೆ ವಿಲೀನ ಮಾಡುವ ಕ್ರಮ ಅನ್ಯಾಯ ಅಂತ ಹೇಳಿದ್ದಾರೆ. ಗ್ರಾಹಕರು ಈ ಬಗ್ಗೆ ಶಾಸಕರು, ಸಂಸದರು ಮತ್ತು ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ನಡೀತಾ ಇದೆ. ಮತ್ತೆ ಜನಗಳು ತುಂಬಾ ಅನುಕೂಲ ಆಗೈತೆ. ಯಾವ ಉದ್ದೇಶ, ಕೆಟ್ಟ ಉದ್ದೇಶ ಮಡಿಕೊಂಡು ಈ ಬ್ರಾಂಚ್ನ ತೆಗಿಬೇಕು ಅಂತಿದ್ದಾರೆ ಗೊತ್ತಿಲ್ಲ. ನಾವು ಆಲ್ರೆಡಿ ಶಾಸಕರು ದರ್ಶನ್ ಪುಟ್ಟಣ್ಣವರ ಕಡೆಯಿಂದ ರೀಜನಲ್ ಮ್ಯಾನೇಜರ್ಗೆ ಫೋನ್ ಮಾಡಿ ಮತ್ತೆ ಲೆಟ್ರಿನ್ ಲೆಟ್ರನ್ನು ಕೊಡ್ಸಿದೀವಿ. ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ದೂರವಾಣಿ ಮುಖಾಂತರ ಹೇಳಿದ್ದಾರೆ ಬ್ರಾಂಚ್ ತೆಗಿಬೇಡಿ, ಅಲ್ಲೇ ಇರಲಿ ಅಂತ. ಆದ್ರೂ ಇವ್ರು ಹಠ ಇಟ್ಟು ಹಿಡಿದು ಆ ಈ ಬ್ರಾಂಚ್ನ ನಿಲ್ಲಿಸ್ಬೇಕು ಅಂತ ಇರೋದನ್ನ ನಾವು ಖಂಡಿಸ್ತೀವಿ ಮತ್ತೆ ಇದು ಹೋರಾಟ ಮಾಡ್ತೀವಿ. ಈ ಬ್ರಾಂಚ್ ಇಲ್ಲಿಂದ ತೆಗಿಯಕ್ ಬಿಡೋದಿಲ್ಲ. ಇವ್ರೇನಾದ್ರು ಇಲ್ಲಿ ಪಕ್ಕದಲ್ಲಿ ಈಗ ಹೊಸದಾಗಿ ಕೆನರಾ ಬ್ಯಾಂಕ್ ಓಪನ್ ಆಗಿದೆ, ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಏನಾದ್ರು ಬ್ಯಾಂಕ್ ರೀಜನಲ್ ಮ್ಯಾನೇಜರ್ ಏನಾದ್ರು ಸಹ ಅವ್ರ ಜೊತೆ ಕಮಿಟ್ಮೆಂಟ್ ಆಗಿದಾರೋ ಗೊತ್ತಿಲ್ಲ. ಆ ಥರ ಇದ್ರೆ ನಾವು ಕೋರ್ಟ್ಗೆ ಹೋಗಕ್ಕೆ ರೆಡಿ ಇದೀವಿ. ಈ ಬ್ರಾಂಚ್ನ ತೆಗಿಯಕ್.
ಮಾಡ್ಬೇಕು ಅಂತ ಹೇಳ್ತಾರಲ್ವಾ. ಸೊ ಈಗ ಮರ್ಜ್ ಮಾಡ್ಬಿಟ್ರೆ ಏನಾಯ್ತದೆ, ಇಲ್ಲಿ ಇಪ್ಪತ್ತು ಸಾವಿರ ಹಾಕಿ ಅಲ್ಲಿ ಇಪ್ಪತ್ತು ಸಾವಿರ ಹಾಕೊಂಡು ನಲ್ವತ್ತು ಸಾವಿರ ಹಾಕೊಂಡು ಹೆಂಗ್ ಮೇಂಟೈನ್ ಮಾಡ್ತಾರೆ ಒಂದೇ ಬ್ರಾಂಚಲ್ಲಿ? ಈಗಿರೋ ಇಪ್ಪತ್ತು ಸಾವಿರ ಹಾಕೊಂಡೇ ಮೇಂಟೈನ್ ಮಾಡೋಕ್ಕಾಯ್ತಲ್ಲ, ಜಾಗ ತುಂಬ್ಕತ್ತವ್ರೆ, ಅಲ್ಲಿ ನಿಂತ್ಕೊಳ್ಳಿಕ್ ಜಾಗ ಇಲ್ಲ. ಇಲ್ಲಿರೋ ಇಪ್ಪತ್ತು ಸಾವಿರ ತಗೋಬಿಟ್ಟು ಆ ಕಸ್ಟಮರ್ ಎಲ್ಲಿ ಕೂತ್ಕೋತಾರೆ? ಯಾ ಎಲ್ಲಿ ಯಾವ್ದು ಕೆನರಾ ಬ್ಯಾಂಕ್ ಅವ್ರಿಗೆ ದುಡ್ಡು ಇಸ್ಕೊಬಿಟ್ಟು ಅವ್ರಿಗೆ ಅಲ್ಗೆ ಹೋಗ್ಬೇಕು ಅಂತ.
ಕೆನರಾ ಬ್ಯಾಂಕ್ ಅವ್ರು ದುಡ್ಡು ಕೊಟ್ಟವ್ರಲ್ಲ, ಕೆನರಾ ಬ್ಯಾಂಕ್ ಅವ್ರಿಗೆ ಅಕೌಂಟ್ ಓಪನ್ ಹೋಗ್ಲಿ ಅಂತ, ಅಲ್ಲಿ ಹೋಗ್ಲಿ ಅಂತ ಅವ್ರ ಪ್ಲ್ಯಾನ್.
ಈಗ ಇವ್ರು ಇವ್ರಿಗೆ ಬೇಡವಾ ಅಕೌಂಟು? ಎಲ್ಲರೂ ಕೇಳೋದು ಮೇನು ಎಸ್ ಬಿ I ಬೇಕು ಕಣಪ್ಪ, ಒಳ್ಳೆ ನ್ಯಾಷನಲೈಸೇಷನ್ ಬ್ಯಾಂಕು ಅಂತ ಕೇಳ್ತಾರೆ. ತಗೋಬಿಟ್ಟು ಬೇರೆ ಬ್ಯಾಂಕುಗಳಿಗೆ ಮರ್ಜ್ ಮಾಡ್ಕೊಬಿಟ್ಟು ಇವರು ಹಾಂ ಎಲ್ಲ ಇವ್ ಇವ್ರುಗಳ್ಗೆ ಚೇಂಜ್ ಮಾಡ್ಕೊಬಿಟ್ರೆ ಇನ್ಯಾರಿಗೆ ನಾವು ಎಸ್ ಬಿ I ಕೇಳಬೇಕು.
ಇಪ್ಪತ್ತು ಸಾವಿರ ಅಕೌಂಟಲ್ಲಿ ಐದು ಸಾವಿರ ಅಕೌಂಟ್ ಅಲ್ಲಿ ಹೋಗಲ್ಲ, ಎಲ್ಲ ಚೇಂಜ್ ಮಾಡ್ತಾರೆ. ಯಾ ನಾವು ಹೋಗಲ್ಲ ಅಲ್ಲಿಗೆ, ಇಮಿಡಿಯೇಟ್ ಟ್ರಾನ್ಸ್ಫರ್ ತಗೋತೀವಿ. ಯಾರು
ಈಗೆಲ್ಲ ಸೆಂಟ್ರಲೈಸ್ ಆಗಿದ್ದಾಗ ಎಷ್ಟು ಇದಾಯ್ತೈತೆ.
ಈಗ ಎಂಟು ಅವರಲ್ಲಿ ಏನು ಸರ್ವಿಸ್ ಕೊಡ್ತಾರೆ, ಏನು ಜನಕ್ಕೆ ಲೋನಲ್ಲಿ ಇವರು ನಮ್ಗೇನು ಸಪೋರ್ಟ್ ಮಾಡ್ತಾರೆ? ಬರೀ ಖಾತೆಗಳ ಟ್ರಾನ್ಸಾಕ್ಷನ್ ಮಾಡ್ಕೊಂಡ್ರೆ ಬ್ಯಾಂಕ್ಗೆ ಪ್ರಯೋಜನ ಇಲ್ಲ. ನಮಗೂ ಆದಂಥ ಲೋನ್ಗಳು ಕೊಟ್ಟುವಾಗ ಸರಾಗುತ್ತೆ. ಇದಂಥ ಲೋನ್ ಕೊಡ್ತೈತೆ, ಅದರಂಥ ಲೋನ್ ಕೊಡ್ತೈತೆ. ಇವೆರಡೂ ಮರ್ಜ್ ಆದಾಗ ನಮ್ಗೆ ಲೋನ್ ಪ್ರಾಬ್ಲಮ್ ಆಗುತ್ತೆ.
ಇಲ್ಲಿ ಯಾರು ಇರ್ತಾರೆ? ನಾವು ಬ್ಯಾಂಕ್ ಚೇಂಜ್ ಮಾಡೋದು.
ಆದ್ರಿಂದ ಇದನ್ನ ಸೇವೆಯಲ್ಲಿ ಏನೈತೆ ಅದನ್ನ ಸೇವೆನ ಮುಂದುವರಿಸ್ಲಿ, ಅವ್ರ ಸೇವೆ ಏನೈತೆ ಅವ್ರು ಮುಂದುವರಿಸ್ಲಿ ಅಂತ ನಾವು ಕೇಳ್ಕೊತೀವಿ.
ಇರಬೇಕು ಹೊರಗಡೆ ಸರಿ ಮಾಡಕ್ಕೆ. ನಾವು ಬೆಟ್ಟಳ್ಳಿಯವರು ಸರ್, ಬೆಟ್ಟಳ್ಳಿ.
ಹಾಂ, ಹೇಳಿ, ಏನು ನಿಮ್ಮದು ನಿಮ್ಮ ಅಭಿಪ್ರಾಯ ಏನಿದೆ ಈಗ?
ನಾವು ನಮಗೆ ಇಲ್ಲೇ ಇರಬೇಕು, ಹೊರಗಡೆ ಇನ್ನು ಆ ಕಡೆ ಹೋಗೋಂಗಿಲ್ಲ.
ಹ್ಞೂ ಹ್ಞೂ.
ಸ್ಥಳಾಂತರ ಹಿಂಪಡೆಯದಿದ್ದರೆ ಹೋರಾಟ ಮತ್ತು ನ್ಯಾಯಾಲಯದ ಮೆಟ್ಟಿಲೇರಲು ಸಿದ್ಧ ಮಾಡಿಕೊಂಡಿದ್ದಾರೆ. ಹರ್ಷಿತಗೌಡ, ಪ್ರತಾಪ, ಯತೀಶ್, ಮಧು, ಅರಳುಕುಪ್ಪೆ, ಅಶ್ವಥ್ ಹಾಗೂ ಅನೇಕ ಗ್ರಾಹಕರು ಸ್ಥಳಾಂತರ ವಿರೋಧ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಭೀಮಾ ಪಡೆ ಪದಾಧಿಕಾರಿಗಳು ಹಾಗೂ ರಾಜ್ಯ ಮಟ್ಟದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬುದ್ಧನ ಬಗ್ಗೆ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುವುದಾಗಿ ರಾಷ್ಟ್ರೀಯ ಭೀಮಾ ಪಡೆಯ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಎಸ್ ಪಿ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪದಾಧಿಕಾರಿಗಳ ವಿವರವನ್ನು ನೀಡಿದರು. ಇದರ ಜೊತೆಗೆ ರಾಜ್ಯ ಮಟ್ಟದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬುದ್ಧರವರ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಪ್ರಥಮ, ದ್ವಿತೀಯ ಮತ್ತು ತೃತೀಯ ಹಾಗೂ ಎರಡು ಸಮಾಧಾನಕರ ಬಹುಮಾನಗಳನ್ನು ಪ್ರತ್ಯೇಕವಾಗಿ ನೀಡಲಾಗುವುದು ಅಂತ ಹೇಳಿದರು. ಎಲ್ಲ ಜಾತಿ ಮತ ಭೇದವಿಲ್ಲದೆ ಎಲ್ಲ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿಳಾಸಕ್ಕೆ ಈ ಪ್ರಬಂಧವನ್ನು ಕಳಿಸಿಕೊಡಬೇಕು ಅಂತ ಹೇಳಿದರು. ಇದರ ಜೊತೆಗೆ ಜಿಲ್ಲಾ ಕಚೇರಿ ಉದ್ಘಾಟನೆಯನ್ನು ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯಾಧ್ಯಕ್ಷರು ಹಾಗೂ ರಾಷ್ಟ್ರೀಯ ಪಡೆಯವರು ಆಗಮಿಸುತ್ತಿದ್ದು, ಮಂಡ್ಯ ಜಿಲ್ಲೆಯ ಎಲ್ಲ ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಅವರು ಕೋರಿದರು.
ತಿಳಿದಿದೆಯೋ ತಿಳಿದಿಲ್ಲೋ ಗೊತ್ತಿಲ್ಲ, ಆದರೆ ಸಮತಾ ಸೈನಿಕ ದಳವನ್ನ ಕಟ್ಟಿದಂತ ದಿನ ಅಂದರೆ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಕಟ್ಟಿದಂತ ಸಮತಾ ಸೈನಿಕ ದಳ ಕಟ್ಟಿದ ದಿನದಂದೇ ನಾನು ರಾಷ್ಟ್ರೀಯ ಭೀಮಪಡೆಯ ನಮ್ಮ ತಂಡವನ್ನ ಪ್ರಕಟ ಮಾಡ್ತಾ ಇದ್ದೀನಿ. ಜೊತೆಗೆ ರಾಜ್ಯ ಮಟ್ಟದ ಬಿ ಆರ್ ಅಂಬೇಡ್ಕರ್ ಮತ್ತು ಬುದ್ಧನ ಬಗ್ಗೆ ಎಸ್ ಕರೆಕ್ಟ್. ಮೊದಲಿಗೆ ನಾನು ಜಿಲ್ಲಾಧ್ಯಕ್ಷ ಎಸ್ ಪಿ ನಾನು ಈ ಒಂದು ರಾಷ್ಟ್ರೀಯ ಭೀಮಪಡೆ ಜಿಲ್ಲಾಧ್ಯಕ್ಷನಾಗಿ ಮೊದಲ ಮೊದಲ ಬಾರಿ ಜಿಲ್ಲಾ ಕಚೇರಿಯನ್ನ ವಿಳಾಸ ಜಿಲ್ಲಾ ಕಚೇರಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದು ನನ್ನ ಮನೆಯಲ್ಲಿ, ಅಂದರೆ ವೆಂಕಟೇಶ್ವರ ನಿಲಯ, ಎರಡನೇ ಕ್ರಾಸ್, ಕಾವೇರಿ ನಗರ ಎರಡನೇ ಅಂತ, ಅನೇಂಬಾಡಿ ರಸ್ತೆ, ಮಂಡ್ಯ. ಇಲ್ಲಿ ನವೆಂಬರ್ ಎರಡನೇ ತಾರೀಕು ನಮ್ಮ ಜಿಲ್ಲಾ ಕಚೇರಿ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದೀನಿ. ಜೊತೆಗೆ ಆ ದಿನದ ಒಳಗಡೆ ನಾವು ಈ ಪ್ರಬಂಧ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೊದಲ, ದ್ವಿತೀಯ, ತೃತೀಯ ಬಹುಮಾನ ಬುದ್ಧನ ಎರಡು ಪ್ರಬಂಧ ಸ್ಪರ್ಧೆಗಳ ಇಬ್ಬರ ಮಹಾನ್ ನಾಯಕರ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀನಿ. ಅಂದರೆ ಪ್ರೀತಿ, ಮೈತ್ರಿ, ಕರುಣೆ ಬುದ್ಧನ ತತ್ವ, ಮತ್ತೆ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ, ಹಾಗೆ ತಮ್ಗೆಲ್ಲರಿಗೂ ತಿಳಿದಿರೋ ಅಂಬೇಡ್ಕರ್ ಅವರು ಮಹಾನ್ ನಾಯಕ. ಹಾಗಾಗಿ ಅವರಿಬ್ಬರ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ರಾಜ್ಯ ಮಟ್ಟದ್ದು. ಹಾಗಾಗಿ ದಯಮಾಡಿ ತಾವುಗಳೆಲ್ಲ ಹೆಚ್ಚಿನ ಪ್ರಚಾರವನ್ನ ನೀಡಬೇಕು ಅಂತ ಕೋರ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನು ಅಂದ್ರೆ, ಇದು ರಾಷ್ಟ್ರೀಯ ಭೀಮ ಪಡೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಇರೋದ್ರಿಂದ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇನ್ನೂ ಅತ್ಯುನ್ನ ಅತ್ಯುನ್ನತವಾಗಿ ಬೆಳೆಯೋ ನಿಟ್ಟಿನಲ್ಲಿ ನಾವೆಲ್ಲ ಕೈಗೊಂಡಿದ್ದೀವಿ. ಹಾಗೆ ನಮ್ಮ ತಂಡ ಎಲ್ಲ ಹೊಸ ಮುಖಗಳೇ ಇದ್ದೀವಿ ನಾವೆಲ್ಲ. ಅಂದ್ರೆ ನಾನೊಬ್ಬನೇ ಹಳೆ ಮುಖ, ಇನ್ನೆಲ್ಲ ಹೊಸ ಮುಖಗಳು ಈ ಒಂದು ಪಡೆಗೆ. ಹಾಗಾಗಿ ದಯಮಾಡಿ ತಾವುಗಳು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ನೀಡಿ.
ಗೋಷ್ಠಿಯಲ್ಲಿ ಮಂಗಳಕುಮಾರಿ, ಸುಧಾ ಮನೋಜ್, ಮುದ್ದಯ್ಯ ಇದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.